ಹೇ ಗಾಯ್ಸ್, ಎಲ್ರಿಗೂ welcome back ಇನ್ನೊಂದು ವಿಡಿಯೋಗೆ. ಸೊ ಇವತ್ತಿನ ವಿಡಿಯೋದಲ್ಲಿ ನಾನು ವಿಡಿಯೋ ಮಾಡ್ತಿರುವಂತ ಕಾರಣ ಏನಪ್ಪಾ ಅಂದ್ರೆ, ಹೌದು, ಬಿಗ್ ಬಾಸ್ ಟೀಮ್ ಇಂದ ಈಗಷ್ಟೇ ಒಂದು ಅಫಿಷಿಯಲ್ ಆಗಿ ಪ್ರೋಮೋ ರಿಲೀಸ್ ಆಗಿರುವಂತದ್ದು. ಆ ಒಂದು ಪ್ರೋಮೋದಲ್ಲಿ ಏನೇನೆಲ್ಲ ಇದೆ ಹಾಗೂ ಸೋಮವಾರ ಎಪಿಸೋಡ್ ನಲ್ಲಿ ಗೋಲ್ಡ್ ಸುರೇಶ್ ಅವರು ಬಿಗ್ ಬಾಸ್ ಮನೆಯಿಂದ ಆಚೆ ಹೋಗ್ತಾರೆ. ಬಿಗ್ ಬಾಸ್ ಅವರು ಒಂದಷ್ಟು ಕಾರಣಗಳನ್ನು ಕೊಟ್ಟು ಬಿಗ್ ಬಾಸ್ ಮನೆಯಿಂದ ಆಚೆನ ಕಳಿಸ್ತಾರೆ ಗೋಲ್ಡ್ ಸುರೇಶ್ ಅವ್ರನ್ನ. ಅದು ನಿಜಕ್ಕೂ ಸರಿನಾ, ಮತ್ತೆ ಅವರ ತಂದೆ ಕೊಟ್ಟ ಹೇಳಿಕೆ ಏನು ಅಂತ ಈ ಒಂದು ವಿಡಿಯೋದಲ್ಲಿ ಕಂಪ್ಲೀಟ್ ಮಾಹಿತಿನ ತಿಳಿಸ್ತೀನಿ ಅಂತ ಹೇಳ್ತಾ, ವಿಡಿಯೋ ಏನಾದ್ರೂ ಇನ್ಫಾರ್ಮೇಟಿವ್ ಆಯ್ತು ಮಾತ್ರ ಮಿಸ್ ಮಾಡದೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಫೇಸ್ಬುಕ್ ಆದ್ರೂ ಮಾತ್ರ ಮಿಸ್ ಮಾಡದೆ ಫಾಲೋ ಮಾಡಿ ಅಂತ ಹೇಳ್ತಾ ವಿಡಿಯೋನ ಶುರು ಮಾಡೋಣ. ಎಸ್, ಹೌದು, ಈ ಒಂದು ಪ್ರೊಮೋ ವಿಚಾರಕ್ಕೆ ಬಂದ್ರೆ, ಹೌದು, ಬಿಗ್ ಬಾಸ್ ಈ ಸತಿ ಈ ವಾರದ ಎಪಿಸೋಡ್ ನಲ್ಲಿ ಬಿಗ್ ಬಾಸ್ ಅವರು ಎರಡು ಟೀಮ್ಗಳಾಗಿ ಮಾಡಿದ್ದಾರೆ. ಸೊ ಒಂದು ಟೀಮ್ ಗೆದ್ರೆ ಆಪೋಸಿಟ್ ಟೀಮ್ ಅಲ್ಲಿ ಇರುವಂತಹ ಸ್ಪರ್ಧಿಗಳನ್ನ ನಾಮಿನೇಷನ್ ಮಾಡಬೇಕಾಗಿರುತ್ತೆ, ಒಂದು ಸರಿಯಾದ ಕಾರಣಗಳನ್ನ ಕೊಟ್ಟು. ಸೊ ಈ ಒಂದು ಇದರಲ್ಲಿ ಬಿಗ್ ಬಾಸ್ ಅವರು ಈ ಒಂದು ಪ್ರೊಮೋದಲ್ಲಿ ಕೊಟ್ಟಿರುವಂತ ಟಾಸ್ಕ್ ಏನಪ್ಪಾ ಅಂದ್ರೆ, ಹೌದು, ಚೆಂಡು ಸಾಗಲಿ ಮುಂದೆ ಹೋಗಲಿ ಅಂತ ಟಾಸ್ಕ್ ಬಿಗ್ ಬಾಸ್ ಅವರು ಕೊಟ್ಟಿರುವಂತದ್ದು. ಈ ಒಂದು ಟಾಸ್ಕ್ ನ ಆಪೋಸಿಟ್ ಅಂದ್ರೆ ರಜತ್ ಅವರ ತಂಡದಲ್ಲಿ ಧನರಾಜ್ ಅವರು ಆಡ್ತಾ ಇರ್ತಾರೆ. ಮತ್ತೆ ಆತನನ್ನ ಉಸ್ತುವಾರಿಯಾಗಿ ನೋಡ್ಕೊಳ್ಳೋದಕ್ಕೆ ನಮ್ಮ ಚೈತ್ರ ಕುಂದಾಪುರ ಅವರು ತ್ರಿವಿಕ್ರಮ್ ಟೀಮ್ ತಂಡದಿಂದ ಬಂದಿರ್ತಾರೆ. ಸೊ ಈ ಒಂದು ಸಂದರ್ಭದಲ್ಲಿ ಧನರಾಜ್ ಅವರು ಅನೇಕ ಫೋಲ್ಸ್ ಗಳನ್ನ ಮಾಡ್ತಾ ಇರ್ತಾರೆ. ಫೋಲ್ಸ್ ಗಳನ್ನ ಮಾಡಿದಂತ ಸಂದರ್ಭದಲ್ಲಿ ಚೈತ್ರ ಕುಂದಾಪುರ ಅವರು ಫೋಲ್ ಅಂತ ಹೇಳಿ ಒಂದು 10 ಸೆಕೆಂಡ್ಸ್ ಫ್ರೀಸ್ ಮಾಡ್ತಾ ಇರ್ತಾರೆ. ಸೊ ಈ ಒಂದು ಸಂದರ್ಭದಲ್ಲಿ ರಜತ್ ಅವ್ರಿಗೆ ಏನಂತ ಅನ್ಸುತ್ತೆ ಅಂದ್ರೆ, ಬೇಕು ಅಂತಾನೆ ಚೈತ್ರ ಕುಂದಾಪುರ ಅವರು ರಜತ್ ಅವರ ಗೇಮ್ ಪ್ಲೇನ ಫೌಲ್ ಅಂತ ಹೇಳ್ತಿರ್ಬೋದು ಅಂತ ಆಟನ ಅಲ್ಲಿಗೆ ನಿಲ್ಲಿಸ್ತಾರೆ. ಮತ್ತೆ ಚೈತ್ರ ಕುಂದಾಪುರಕ್ಕೆ ಒಂದಿಷ್ಟು ಬೈತಾರೆ. ಬೈದಾದ ನಂತರ ಚೈತ್ರ ಕುಂದಾಪುರ ಅವರು ಒಂದು ಹೇಳಿಕೆಯನ್ನ ಕೊಡ್ತಾರೆ. ಏನಪ್ಪಾ ಅಂದ್ರೆ, ನಾನೇನು ಇಲ್ಲಿ ತಾಯ್ತ ಕೊಟ್ಕೊಳ್ಳೋಕೆ ಬಂದಿಲ್ಲ, ತಾಯ್ತ ಕಟ್ಟಿಸ್ಕೊಂತನೂ ಇಲ್ಲ ಅಂತ ಒಂದು ಹೇಳಿಕೆಯನ್ನ ಕೊಡ್ತಾರೆ. ಇದಕ್ಕೆ ಧನರಾಜ್ ಅವರು ಸುಮ್ನೆ ಇರ್ತಾರೆ. ಇದಾದ ನಂತರ ಚೈತ್ರ ಕುಂದಾಪುರ ಅವರ ಟೀಮ್ ಅಲ್ಲಿ ಇರುವಂತಹ ಮಂಜು ಕೂಡ ಇದ್ರ ಬಗ್ಗೆ ಧ್ವನಿನೇ ಎತ್ತಿದ್ದಾರೆ. ಧ್ವನಿನೇ ಎತ್ತಿದ ನಂತರ ಅಂದ್ರೆ ನೀನು ಆಚೆ ನೋಡ್ಕೊಂಡು, ಅಂದ್ರೆ ಟಿವಿಲಿ ನೋಡ್ಕೊಂಡು ಬಂದಂತೆ ಬಿಗ್ ಬಾಸ್ ಅಲ್ಲ ಅಂತ ಈ ಒಂದು ಮಾತನ್ನ ಹೇಳ್ತಾರೆ. ಅದಕ್ಕೋಸ್ಕರ ರಜತ್ ಅವರು ಒಂದು ರಿಪ್ಲೈನು ಕೂಡ ಕೊಡ್ತಾರೆ. ನೀನೇನ್ ಸಾಚ ಅಲ್ಲ, ಅವಾಗ ಹೆಂಗಿದ್ಯೋ ಇವಾಗೂ ಹಂಗೆ ಇದೆಯಾ ಅಂತ ಈ ಒಂದು ಹೇಳಿಕೆಯನ್ನ ರಜತ್ ಅವರು ಕೊಟ್ಟಿರುವಂತದ್ದು ಈ ಒಂದು ಪ್ರೊಮೋದಲ್ಲಿ ಹೈಲೈಟ್ ಆಗಿ ಕಾಣ್ತಾ ಇದೆ. ಸೊ ಇದಕ್ಕೋಸ್ಕರ ಜಗಳ ನಡೀತಿರುವಂತದ್ದು, ಅವರಿಬ್ಬರ ನಡುವೆ ದೊಡ್ಡದಾದಂತ ಸಂಘರ್ಷಣೆ ನಡೆಯುತ್ತೆ. ಸೊ ಅವರಿಬ್ರು ಮುಖಾಮುಖಿ ಹಾಕೋದಕ್ಕೆ ಹೋದಾಗ ಮನೆ ಮಂದಿ ಎಲ್ಲ ಸೇರ್ಕೊಂಡು ಅವರಿಬ್ಬರನ್ನ ಸಪರೇಟ್ ಮಾಡ್ತಾರೆ. ಅಂದ್ರೆ ಡಿವೈಡ್, ಅಂದ್ರೆ ಬೇರೆ ಬೇರೆ ಮಾಡ್ತಾರೆ ಆ ಒಂದು ಜಗಳ ತಡೆಯೋದಿಕ್ಕೆ. ಸೊ ಇಷ್ಟು ಈ ಒಂದು ಪ್ರೋಮೋದಲ್ಲಿ ಲಭ್ಯವಿರುವಂತದ್ದು. ಅದನ್ನ ಬಿಟ್ರೆ, ಅದನ್ನ ಹೊರತುಪಡಿಸಿ ಗೋಲ್ಡ್ ಸುರೇಶ್ ಅವರು ಮತ್ತೆ ಬಿಗ್ ಬಾಸ್ ಮನೆಗೆ ಬರ್ತಾರ ಅಂದ್ರೆ ಇಲ್ಲ, ಗೋಲ್ಡ್ ಸುರೇಶ್ ಅವರು ಮತ್ತೆ ಬಿಗ್ ಬಾಸ್ ಮನೆಗೆ ಬರೋದಿಲ್ಲ ಅಂತ ಬಿಗ್ ಬಾಸ್ ಕಡೆಯಿಂದ ಇನ್ಫಾರ್ಮೇಶನ್ ಸಿಕ್ಕಿರುವಂತದ್ದು. ಹಾಗೆ ಗೋಲ್ಡ್ ಸುರೇಶ್ ಅವ್ರನ್ನ ಮನೆಯಿಂದ ಕಳಿಸುವಾಗ ಬಿಗ್ ಬಾಸ್ ಅವರು ಒಂದು ಹೇಳಿಕೆಯನ್ನ ಕೊಡ್ತಾರೆ. ನಿಮ್ಮ ಮನೆಗೆ ನೀವು ತುಂಬಾ ಬೇಕಾಗಿದ್ದೀರಾ, ನಮ್ ಕೈಯಲ್ಲಿ ಮಾಡದೇ ಇರುವಂತ ಕೆಲಸ ನಿಮ್ ಕೈಯಲ್ಲಿ ಆಗ್ಬೋದು ಅಂತ ಗೋಲ್ಡ್ ಸುರೇಶ್ ಅನ್ನ ಬಿಗ್ ಬಾಸ್ ಅವರು ಮನೆಯಿಂದ ಆಚೆ ಕಳಿಸಿರುವಂತದ್ದು. ಸೊ ಈ ಒಂದು ವಿಷಯದ ಬಗ್ಗೆ ನ್ಯೂಸ್ ಫಸ್ಟ್ ಅವರು ಅವರ ಫ್ಯಾಮಿಲಿಗೆ ಹೋಗಿ ಈ ಒಂದು ವಿಷಯನ ಪ್ರಸ್ತಾಪಿಸ್ತಾರೆ. ಸೊ ಅವ್ರ ಮನೇಲಿ ಇರುವಂತವ್ರು ಹೇಳಿದ್ದೇನಪ್ಪಾ ಅಂದ್ರೆ, ನಮ್ಗೇನು ಪ್ರಾಬ್ಲಮ್ ಇಲ್ಲ, ನಮ್ ತಂದೆನೂ ಕೂಡ ಅಂದ್ರೆ ನಾನು ಕೂಡ ಅವರ ಅಪ್ಪ, ನಾನು ಕೂಡ ಹುಷಾರಾಗಿದ್ದೀನಿ ಅಂತಾನೂ ಕೂಡ ಗೋಲ್ಡ್ ಸುರೇಶ್ ಅವರ ಅಪ್ಪ ಪ್ರತಿಕ್ರಿಯೆ ನೀಡಿರುವಂತದ್ದು. ಸೊ ಈ ಒಂದು ಗೊಂದಲದಲ್ಲಿ ಅನೇಕ ಸೋಷಿಯಲ್ ಮೀಡಿಯಾದಲ್ಲಿ ಈ ಒಂದು ಪ್ರಸ್ತಾವನೆ ಬರ್ತಿರೋದ್ರಿಂದ ಏನಪ್ಪಾ ಅಂದ್ರೆ, ಬಿಗ್ ಬಾಸ್ ಅವರು ಈ ವಾರ ಈ ಒಂದು ಸ್ಪರ್ಧೆ ಗಿಮಿಕ್ ಮಾಡಿ ಬಿಗ್ ಬಾಸ್ ಮನೆಯಿಂದ ಆಚೆ ಕಳಿಸಿದ್ದಾರೆ ಅಂತ ಮಾಹಿತಿ ಸಿಗ್ತಿರುವಂತದ್ದು. ಅದೆಲ್ಲ ಹೊರತುಪಡಿಸಿ ಇನ್ನೊಂದು ಕಡೆ ಪಾಸಿಟಿವ್ ಆಗಿ ಓಡಾಡ್ತಿರೋದೇನಪ್ಪಾ ಅಂದ್ರೆ, ಗೋಲ್ಡ್ ಸುರೇಶ್ ಅವರು ಅವರ ಮನೆಯಿಂದ ಸೆಪರೇಟ್ ಆಗಿದ್ರು ಆಗಿರ್ಬೋದು, ಅವರ ಒಂದು ಫ್ಯಾಮಿಲಿ ಅಂದ್ರೆ ನ್ಯೂಕ್ಲಿಯರ್ ಫ್ಯಾಮಿಲಿ ಏನೋ ಒಂದು ಪ್ರಾಬ್ಲಮ್ ಆಗಿದ್ರು ಆಗಿರ್ಬೋದು, ಅದಕ್ಕೋಸ್ಕರ ಗೋಲ್ಡ್ ಸುರೇಶ್ನ ಕಳಿಸಿರ್ಬೋದು. ಮತ್ತೆ ಅದನ್ನು ಹೊರತುಪಡಿಸಿ ಅದನ್ನು ಇಲ್ಲ ಅಂದ್ರೆ ಅವರ ಒಂದು ಬಿಸ್ನೆಸ್ಗೆ ಏನೋ ಪ್ರಾಬ್ಲಮ್ ಆಗಿರ್ಬೋದು, ಅದಕ್ಕೆ ಬಿಗ್ ಬಾಸ್ ಅವರು ಅವ್ರನ್ನ ಮನೆಯಿಂದ ಆಚೆ ಕಳಿಸಿದ್ರು ಅಂತ ಕೂಡ ಪಾಸಿಟಿವ್ ಆಗಿ ಜನರ ಕಡೆಯಿಂದನೇ ಬರ್ತಿರುವಂತ ಮಾಹಿತಿ ಇದಾಗಿರುತ್ತೆ. ಹಾಗೆ ಅಂದ್ರೆ ಆ ಎಪಿಸೋಡ್ ಅಲ್ಲೂ ಕೂಡ ಮನೆ ಮುಂದಿಲ್ಲ ಇದ್ರ ಬಗ್ಗೆನೇ ಮಾತಾಡ್ಕೊಂತಿರ್ತಾರೆ, ಅವರ ಒಂದು ಬಿಸ್ನೆಸ್ಗೆ ಏನಾದ್ರು ಆಗಿರ್ಬೋದೇನೋ ಅಂತ. ಇಷ್ಟೇ. ಸೊ ಅವರು ಗೋಲ್ಡ್ ಸುರೇಶ್ ಅವರು ಮತ್ತೆ ಬಿಗ್ ಬಾಸ್ ಮನೆಗೆ ಬರೋದಿಲ್ಲ, ಇದು ಖಚಿತ ಮಾಹಿತಿ ಆಗಿರುತ್ತೆ. ವಿಡಿಯೋ ಏನಾದ್ರೂ ಇನ್ಫಾರ್ಮೇಟಿವ್ ಆಯ್ತರ ಮಾತ್ರ ಮಿಸ್ ಮಾಡದೆ ಲೈಕ್ ಮಾಡಿ, ಶೇರ್ ಮಾಡ್ಕೊಂಡು ಬಿಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಬಾಯ್.